Hi hello, welcome back to my channel. ಗುರುವಾರದ ಪೂಜೆ ವ್ರತದ ಬಗ್ಗೆ ನಾನು ಲಾಸ್ಟ್ ವೀಕು ವಿಡಿಯೋ ಹಾಕಿದ್ದೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರಿ ಆ್ಯಂಡ್ ನೋಡಿದ್ರಿ, ಖುಷಿ ಪಟ್ರಿ. ಸೊ ಆಮೇಲೆ ತುಂಬ ಪ್ರಶ್ನೆ ನನಗೆ ತುಂಬ ಜನ ಕೇಳಿದ್ದು ಏನು ಅಂತಂದರೆ, ನೀವು ಹೇಗೆ ಪೂಜೆ ಮಾಡ್ತೀರಾ, ಯಾವ ರೀತಿ ವ್ರತ ಮಾಡ್ತೀರಾ, ಅದನ್ನು ವಿಡಿಯೋ ಮಾಡಿ ಶೇರ್ ಮಾಡಿ ಶೇರ್ ಮಾಡಿ ಅಂತ. ಸೊ ಈ ಟೈಮಲ್ಲಿ ನನಗೆ ಸ್ವಲ್ಪ ಕಂಪ್ಲೀಟಾಗಿ ವಿಡಿಯೋಸ್ನ ಮಾಡೋಕ್ಕಾಗಲಿಲ್ಲ ಅಂತ ಅಂದ್ರೂ ನನಗೆ ಎಷ್ಟಾಗುತ್ತೆ ಅಷ್ಟು ನಾನು ಪೂಜೆ ಅಭಿಷೇಕ ಎಲ್ಲ ಏನಿತ್ತು ಅದನ್ನು ಶೂಟ್ ಮಾಡಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಬಹುದು. ಮತ್ತು ನನಗೆ ತೋಚಿರೋ ತೋಚಿರೋ ರೀತಿಯಲ್ಲಿ ನಾನು ಈಗ ಎರಡು ವರ್ಷದಿಂದ ಏನು ಮಾಡ್ಕೊಂಡು ಬರ್ತಾ ಇದ್ದೀನಿ, ಸೊ ಆ ರೀತಿನಲ್ಲಿ ಮಾಡಿದ್ದೀನಿ. ಅದು ಪೂಜೆ ಅಂತ ಅನ್ನೋದು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಅನ್ನೋದು ಖಂಡಿತ ಇಲ್ಲವೇ ಇಲ್ಲ. ನಮ್ಮ ಮನಸ್ಸಿಗೆ ತೋಚಿದ ರೀತಿನಲ್ಲಿ ನಮ್ಮ ಭಕ್ತಿಗೆ ನಮ್ಮ ಕೈಲಾದ ಅನುಸಾರವಾಗಿ ನಾವು ಮಾಡಬೇಕು. ಅದರಲ್ಲೂ ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಎಷ್ಟು ಸತಿ ಕುತ್ಕೊಳ್ಳೋದು, ಹೇಳೋದು, ನಿಂತ್ಕೊಳ್ಳೋದು, ಕ್ಯಾಮ್ರಾನ ಆ್ಯಂಗಲ್ ಚೇಂಜ್ ಮಾಡೋದು ಇವೆಲ್ಲ ತುಂಬ ಕಷ್ಟ ಅಂತ ಅಂದ್ಕೊಂಡು ಒಂಥರ ರಾ ಅನ್ನೋ ರೀತಿನಲ್ಲೇ ಆದಷ್ಟು ಶೂಟ್ ಮಾಡಿದ್ದೀನಿ. ಆ್ಯಂಡ್ I hope ನಿಮಗೆ ಇಷ್ಟ ಆಗಬಹುದು, ಹಾಗೆ ಹೆಲ್ಪ್ ಕೂಡ ಆಗ್ಬೋದು. ಮತ್ತು ಇದರಲ್ಲೂ ಹಾಗೆ ಮಾಡಬೇಕಿತ್ತು ಹೀಗೆ ಮಾಡಬೇಕಿತ್ತು ಅಂತ ಕೆಲವರು ನೂರಕ್ಕೆ ಒಂದು ಒಬ್ಬರೋ ಇಬ್ಬರೋ ಕಮೆಂಟ್ ಮಾಡೋಕ್ಕೆ ಬರ್ತಾರೆ. ಬಟ್ ನಾನೇನಪ್ಪ ಅಂತಂದರೆ ಈ ಟೈಮಲ್ಲೂ ಸಹ ಒಂದು ಪೂಜೆ ವಿಚಾರದಲ್ಲೂ ಸಹ ಹಾಗೆ ಮಾಡಬೇಕಿತ್ತು ಹೀಗೆ ಮಾಡಬೇಕಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಬೇಡಿ. ನಿಮಗೆ ಹೇಗೆ ಮಾಡಬೇಕಿತ್ತು ಅನ್ಸುತ್ತೆ ನಿಮ್ಮ ಮನೇಲಿ ನೀವು ಮಾಡ್ಕೊಳ್ಳಿ. ಸೊ ನಾನು ಹೇಗೆ ಮಾಡಿದ್ದೀನಿ ಅದರಿಂದ ದೇವ್ರಿಗೆ ಅದು ತಲುಪಿದೆಯಾ, ತೃಪ್ತಿ ಆಗಿದೆಯಾ ಅನ್ನೋದು ಸಮಾಧಾನ ನನಗಿರುತ್ತೆ. ಸೊ ಅದ್ರಲ್ಲಿ ನನಗೆ ಖುಷಿ ಇದೆ. ಎಸ್, ಜಾಸ್ತಿ ಲೇಟ್ ಮಾಡೋದು ಬೇಡ. ಹೇಗಿತ್ತು ಇವತ್ತಿನ ಪೂಜೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು. ದಯವಿಟ್ಟು ಎಲ್ಲ ವೀಡಿಯೋಸ್ನು ನೋಡಿ, ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡಿ. ಹಿಂದಿನ ದಿನ ಅಂದರೆ ಬುಧವಾರ ರಾತ್ರಿನೇ ನಾನು ಎಲ್ಲ ಪೂಜೆಗೆ ಬೇಕಾಗಿರೋ ಉಪಯೋಗಿಸುವಂಥ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿರ್ತೀನಿ, ವಿಗ್ರಹಗಳು ಎಲ್ಲ. ಅದರಲ್ಲೂ ಹಿಂದಿನ ದಿನ ನಾವು ಊರಿಂದ ಬಂದಿದ್ದರಿಂದ ಸಂಜೆ ರಾತ್ರಿ ನಾನು ಸ್ನಾನ ಮಾಡಿದ್ದೆ, ಹಾಗಾಗಿ ವಿಗ್ರಹ ಎಲ್ಲ ತೊಳೆದಿಟ್ಟೆ. ಇದು ಅಮೆಜಾನ್ನಲ್ಲಿ ತರಿಸಿದ್ದು ರಾಯರ ಏನು ಐಡಲ್ ಏನು ನೋಡಿದ್ರಿ, ಸೊ ತುಂಬ ಚೆನ್ನಾಗಿ ಚೆನ್ನಾಗಿರೋದೇ ಸಿಕ್ತು. ಮತ್ತು ಇದು ನೆಕ್ಸ್ಟು ಗುರುವಾರ ಸ್ನಾನ ಎಲ್ಲ ಆಯಿತು. ಮೂರು ಗಂಟೆಗೆ ಎದ್ದಿದ್ದೆ ಬೆಳಗ್ಗೆ. ಸ್ನಾನ ಆಯಿತು. ಸ್ನಾನ ಆದಮೇಲೆ ಪೂಜೆಗೆಲ್ಲ ಆಲ್ಮೋಸ್ಟು ಹಿಂದಿನ ದಿನವೇ ಹೊಂದಿಸಿ ಇಟ್ಕೊಂಡಿರೋದ್ರಿಂದ ಬೆಳಗ್ಗೆ ಡೈರೆಕ್ಟಾಗಿ ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
Raghavendra Swamy ಏನು ಮಂತ್ರಗಳೇನಿರುತ್ತೆ ಅದು ಗಾಯತ್ರಿ ಮಂತ್ರ ಇರ್ಬೋದು, ಈ ಥರ ಯಾವುದಾದ್ರೂ ಪ್ರತಿ ವಾರ ಹಾಕಿ ಇಟ್ಬಿಟ್ಟು ಪೂಜೆನ ಪ್ರಾರಂಭ ಮಾಡ್ತೀನಿ. ಫಸ್ಟು ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ತುಪ್ಪದ ದೀಪ ಹಚ್ಚಿ ಇಟ್ಕೊಳ್ತೀನಿ. ಆಮೇಲೆ ಫೋಟೋಗಳಿಗೆ ಫಸ್ಟು ಪೂಜೆ ಮಾಡ್ಕೊಳ್ತೀನಿ. ಹೂಗಳನ್ನೆಲ್ಲ ಮಡಿಸಿ ಫಸ್ಟು ಮೊದಲು ಫೋಟೋದು ಒಂದು ರೌಂಡ್ ಪೂಜೆ ಮುಗಿಸಿ ಆದಮೇಲೆ ನೆಕ್ಸ್ಟು ಅಭಿಷೇಕಕ್ಕೆ ಕುತ್ಕೊಳ್ತೀನಿ. ಯಾಕೆ ಅಂತಂದರೆ ಪದೇ ಪದೇ ಎದ್ದು ಓಡಾಡೋದಕ್ಕೂ ಈ ಟೈಮಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ, ಹಾಗಾಗಿ. ಮತ್ತು ತುಪ್ಪದ ಬತ್ತಿ ಏನಿರುತ್ತೆ ಅದರಲ್ಲಿ ದೀಪನ ಮಾಡಿ ಇಟ್ಕೊಳ್ತೀನಿ. ಸೊ ಅಭಿಷೇಕ ಒಂದೊಂದು ಸತಿ ಅಭಿಷೇಕ ಮಾಡಿದಾಗ್ಲೂ ಅದು ಏನು ದೇವರಿಗೆ ಆರತಿ ಮಾಡೋದಕ್ಕೆ ಸಕ್ಕರೆ, ಹೂವು ಮತ್ತು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಹಾಗೆಯೇ ಇದು ಏನು ತುಳಸಿ ನೀರು, ಅಂದರೆ ಮೊದಲು ನಾವು ಸ್ನಾನಕ್ಕೆ ಬಳಸಬೇಕಾಗತ್ತಲ್ಲ, ಹಾಗಾಗಿ ನಾನು ತುಳಸಿ ಜಲನ ತೊಗೊಂಡಿದ್ದೀನಿ. ಮತ್ತು ಒಂದು ಪಾತ್ರೆಯಲ್ಲಿ ನೀರು, ದೇವರಿಗೆ ಅಭಿಷೇಕ ಎಲ್ಲ ಆದಮೇಲೆ ಮತ್ತು ಫೋ ಏನು ಐಡಲ್ಸ್ ಏನಿರುತ್ತೆ ವಿಗ್ರಹಗಳು ತೊಳೆದು ಇಟ್ಕೊಳ್ಳೋದಕ್ಕೆ. ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಒಂದೊಂದು ಸತಿ ಜಾಸ್ತಿ ಹೂ ಸಿಕ್ಕಿರುತ್ತೆ, ಬಟ್ ನಿನ್ನೆ ಸ್ವಲ್ಪ ಕಮ್ಮಿನೇ ಹೂ ಇದ್ವಂತೆ. ಮತ್ತು ಗುಲಾಬಿ ಕೂಡ ಉಪಯೋಗಿಸಿ ಫೋಟೋಗೆ ಇಡ್ತಿರ್ತಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಈಗ ಸೇವಂತಿಗೆ ಅಷ್ಟೇ ಸಿಕ್ಕಿದ್ರಿಂದ ಇರಲಿ ಬಿಡು, ತೊಂದರೆ ಇಲ್ಲ ಅಂತ ಅಂದ್ಕೊಂಡೆ. ಈಗ ತುಳಸಿ ಏನು ನೀರು ತೊಗೊಂಡಿದ್ದೆ ಅಲ್ಲ, ಇದರಲ್ಲಿ ಫಸ್ಟು ನಮಗೆ ಯಾವ ವಿಗ್ರಹಗಳು ಪೂಜೆಗೆ ನಾವು ತಗೊಳ್ತೀವಿ, ನಾವು ತಗೊಳ್ಳುವಂತಹ ವಿಗ್ರಹಗಳು ನಮ್ಮ ಮುಷ್ಟಿ ಒಳಗಡೆ ಮಡಚಿ ಇಟ್ಟರೆ ಕಾಣಬಾರ್ದು. ಸೊ ಆ ರೀತಿನಲ್ಲಿ ಇರುವಂತಹ ವಿಗ್ರಹಗಳನ್ನ ತಗೊಂಡು ಈ ರೀತಿ ಅಭಿಷೇಕ ಮಾಡಬೇಕು. ನಾನು ಇಲ್ಲಿ ಪುಟ್ಟ ಬಾಲಗಣೆ ಕೃಷ್ಣ ಮತ್ತೊಮ್ಮೆಲೆ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯನ ತಗೊಂಡಿದ್ದೀನಿ. ಫಸ್ಟು ಜಲ, ತುಳಸಿ ಜಲನ ಸ್ನಾನ ಆಯಿತು. ಅದಾದಮೇಲೆ ನೀವು ಸಮರ್ಪಣೆನ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಏನು ಹಾಲು ಹಾ ಸಮರ್ಪಣೆನ ಮಾಡಿದೆ. ಮುಂದೆ ತೋರಿಸಿ ಮನಸ್ಸಲ್ಲೇ ಸಮರ್ಪಣೆ ಮಾಡ್ಕೊಳ್ಳಿ ಅಂತ. ಹಾಗೆ ನೆಕ್ಸ್ಟು ಮೊಸರು. ಸೊ ಪ್ರತಿ ಒಂದೊಂದನ್ನು ಏನು ನಾವು ಅಭಿಷೇಕನ ಮಾಡಿದಾಗ ತುಪ್ಪದ ಏನು ಬತ್ತಿದು ಮಂಗ್ ಆರತಿ ಇದೆ, ಸೊ ಅದರಲ್ಲಿ ನಾನು ಬೆಳಗಿ ಒಂದು ಮೂರು ಸತಿ, ಅದಾದಮೇಲೆ ಒಂದೊಂದನ್ನೇ ಒಂದೊಂದನ್ನೇ ಫಸ್ಟು ತುಳಸಿ ಜಲ, ಆಮೇಲೆ ಹಾಲು, ಮೊಸರು, ಆಮೇಲೆ ತುಪ್ಪ, ಮತ್ತು ಜೇನುತುಪ್ಪ, ಆಮೇಲೆ ಲಾಸ್ಟಿಗೆ ಸಕ್ಕರೆ. ಇದನ್ನು ಏನು ನಾನು ಅಭಿಷೇಕಕ್ಕೆ ಇಷ್ಟನ್ನು ಬಳಸ್ತೀನಿ. ನೀವು ಬೇಕಂತಂದರೆ ಹಣ್ಣುಗಳನ್ನು ಕೂಡ ಬಳಸ್ಬೋದು. ಆರಾಧನೆ ಟೈಮಲ್ಲಿ ನಾನು ಒಂದು ಟೈಮಲ್ಲಿ ಉಪಯೋಗ ಬಣ್ಣ ಹಣ್ಣುಗಳನ್ನು ಬಳಸ್ತೀನಿ. ಸಾಮಾನ್ಯವಾಗೂ ಕೂಡ ನೀವು ಬಳಸ್ಕೊಳ್ಬೋದು. ಆಮೇಲೆ ಈ ಟೈಮಲ್ಲಿ ತೆಂಗಿನಕಾಯಿ ಹೊಡಿಬಾರ್ದು ಅಂತ ಹೇಳ್ತಾರೆ ಅಂದ್ಕೊಂಡು ತೆಂಗಿನಕಾಯಿ ನಾನು ಹೊಡೆಯಲ್ಲ. ಮತ್ತು ಮನೇಲಿ ಪಾಪ ಅವಾಗ ಮಲಗಿರ್ತಾರೆ, ಆ ಟೈಮಲ್ಲಿ ಅವ್ರನ್ನ ಹೇಳಿಸಿ ತೆಂಗಿನಕಾಯಿ ಹೊಡ್ಕೊಡಿ ಅಂತ ಎಲ್ಲ ಕೇಳೋಕ್ಕೂ ಸರಿ ಅನಿಸಲ್ಲ. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೆ ಶ್ರದ್ಧೆ ಭಕ್ತಿಯಿಂದ ಒಳ್ಳೆ ಮನಸ್ಸಿನಿಂದ ರಾಯರನ್ನ ಬೇಡ್ಕೊಳ್ತಾ ಪೂಜೆನ ಮಾಡ್ತೀನಿ. ಅಭಿಷೇಕ ಎಲ್ಲ ಆದಮೇಲೆ, ಅಂದರೆ ಅದೇ ಫಸ್ಟು ತುಳಸಿ ಜಲನ ಅಭಿಷೇಕ, ಅದಾದಮೇಲೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಐದು ಥರದನ್ನು ಹಾಕಿ ಆದ ನಂತರ ಹೂವನ್ನು ಇಟ್ಟು ಈ ಒಂದು ಅಭಿಷೇಕನ ಅರ್ಪಿಸಿಕೊಳ್ಳಿ, ನಿಮಗೆ ಸಮರ್ಪಣೆನ ಮಾಡಿದ್ದೀನಿ, ನನ್ನ ಕೈಲಾದಷ್ಟು ನಾನು ಸೇವೆನ ಮಾಡ್ತಾಯಿದ್ದೀನಿ, ಇದನ್ನು ಸ್ವೀಕರಿಸಿ ಅಂತ ಹೇಳಿಬಿಟ್ಟು ರಾಯರಿಗೆ ತುಪ್ಪದ ಬತ್ತಿ ಏನು ನಾನು ಇಟ್ಟಿದ್ದೆ, ಸೊ ಅದರಲ್ಲಿ ಬೆಳಗ್ತೀನಿ. ಹಾಗೆ ಇನ್ನೊಂದೇನು ಅಂತಂದರೆ, ಒಬ್ಬೊಬ್ಬರು ಒಂದೊಂದು ರೀತಿನಲ್ಲಿ ಪೂಜೆನ ವ್ರತನ ಮಾಡ್ತಾರೆ. ಆದರೆ ನಾನು ಎಲ್ಲೂ ಕೂಡ ನೋಡ್ಕೊಂಡಿದ್ದಲ್ಲ, ನನ್ನ ಮನಸ್ಸಿಗೆ ಹೇಗೆ ಬರುತ್ತೆ, ನನಗೆ ಹೇಗೆ ತೃಪ್ತಿ ಅಂತ ಅನಿಸುತ್ತೆ, ನನಗೇನು ಗೊತ್ತು ಅದನ್ನು ಅಂದ್ಕೊಂಡು ನಾನು ಪೂಜೆನ ಮಾಡ್ತೀನಿ. ಸೊ ನಾನು ತುಂಬ ಸತಿ ಹೇಳ್ತಾ ಇರ್ತಿದ್ದೆ, ಅಯ್ಯೋ ಎಲ್ಲರೂ ಮಾಡೋ ಥರನೇ ನಾನು ಪೂಜೆ ಮಾಡ್ತೀನಿ, ಅದರಲ್ಲಿ ವಿಶೇಷವಾಗಿ ಏನು ಅಂತ ಇಲ್ಲ ಅಂತ. ಬಟ್ ಆದರೂ ತುಂಬ ಜನ ಕೇಳಿದ್ರಿಂದ ನಾನು ವಿಡಿಯೋನ ಮಾಡಿದೆ. ಮತ್ತು ಕಂಪ್ಲೀಟ್ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಈಗ ನಾನು ಪಂಚಾಮೃತ ಏನಿತ್ತು ಅದನ್ನು ವಿಗ್ರಹಗಳನ್ನೆಲ್ಲ ತೊ ತೆಗೆದಿಟ್ಟು ತೊಳೆದು ಮತ್ತೆ ಬೆಳ್ಳಿ ತಟ್ಟೆಯಲ್ಲೇ ಇಟ್ಟಿದ್ದೀನಿ. ಪಂಚಾಮೃತನ ಒಂದು ಬೌಲ್ಗೆ ಶಿಫ್ಟ್ ಮಾಡಿದ್ದೀನಿ. ಪಂಚಾಮೃತ ಇದರಲ್ಲಿ ಐದು ಥರ ಇರೋದ್ರಿಂದ ಮತ್ತು ಅದೊಂದು ತುಂಬಾ ಒಂದು ಶಕ್ತಿಯನ್ನು ಪ ಪಡೆದಿರುತ್ತೆ. ಅಂದರೆ ದೇವರಿಗೆ ನಾವು ಅಭಿಷೇಕ ಮಾಡಿರೋದು ಪ್ರತಿ ವಾರನೂ ತಗೊಂಡಾಗ ನಾ ಸೈಂಟಿಫಿಕ್ ಆಗೂ ಏನು ವಿಟಮಿನ್ಸು, ಮಿನರಲ್ಸು ಎಲ್ಲವೂ ಕೂಡ, ಹಾಲು, ಮೊಸರು, ತುಪ್ಪ ಇದೆಲ್ಲವೂ ಕೂಡ ಒಳ್ಳೇದಿರೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೂ ಕೂಡ. ಎಲ್ಲೋ ಓದಿದ್ದೆ, ಈ ಪ್ರೆಗ್ನೆನ್ಸಿ ಏನಾದರೂ ಟ್ರೈ ಮಾಡಬೇಕು ಅಂತ ಅನ್ನೋರ್ಗೂ ಕೂಡ ಈ ಪಂಚಾಮೃತ ಏನಿರುತ್ತೆ ವಾರಕ್ಕೊಂದ್ಸತಿನಾದರೂ ತೊಗೊಳೋದು ತುಂಬಾ ಒಳ್ಳೆಯದು, ತುಂಬ ಹೆಲ್ಪ್ ಆಗುತ್ತೆ ಅಂತ ಎಲ್ಲೋ ಓದಿದ್ದೆ, ಬಟ್ ಗೊತ್ತಿಲ್ಲ. ಈಗ ಅದೇ ಹೂಗಳು ನಾನು ಸಾಮಾನ್ಯವಾಗಿ ಗುಲಾಬಿನೂ ಕೂಡ ಬಳಸ್ತಾ ಇರ್ತಿದ್ದೆ, ಬಟ್ ಇರಲಿಲ್ಲ. ಹಾಗಾಗಿ ಸೇವಂತಿಗೆ ಹೂಗಳನ್ನೆಲ್ಲ ಮಡಿಸಿ, ಮತ್ತು ಆಮೇಲೆ ನನಗೆ ತುಂಬ ಖುಷಿ ಆಗೋದು ಅಂತಂದರೆ ಮಂಗಳಾರತಿ ಮಾಡಿ ಪೂಜೆ ಎಲ್ಲ ಆದಮೇಲೆ ನನ್ನ ಸೇವೆ ನಿಮಗೆ ಒಪ್ಪಿಗೆ ಆಗಿದೆ, ಸ್ವೀಕರಿಸಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಅಂತ ರಾಯರ ಜೊತೆ ಹಾಗೆ ಮಾತಾಡಿ ಒಂದು ಮಂಗಳಾರತಿ ಮಾಡಿದಾಗ ಅವರು ಹೂ ಪ್ರಸಾದ ಕೊಡ್ತಾರಲ್ಲ, ಅದು ತುಂಬ ಖುಷಿ ಅಂತ ಅನಿಸುತ್ತೆ. ಮತ್ತು ಅವ್ರ ಮೇಲೆ ಹೂ ಈ ಥರ ಅರ್ಚನೆನ ಮಾಡ್ತಾ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ನೀವು ಎಷ್ಟು ಸತಿನಾದರೂ ಹನ್ನೆರಡು ಸತಿ ಅಥವಾ ಇಪ್ಪತ್ತೊಂದು ಸತಿ ಅಥವಾ ನೂರ ಎಂಟು ಸತಿ ಎಷ್ಟು ಸತಿನಾದ್ರೂ ಅಂದ್ಕೊಳ್ಳಿ. ಆಮೇಲೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಹೇಳಿ ಕೃಷ್ಣನಿಗೆ, ಹಾಗೆಯೇ ಆಂಜನೇಯನಿಗೆ ಓಂ ಆಂಜನೇಯಾಯ ವಿದ್ಮಹಿ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಅಂತ. ಸೊ ಈ ರೀತಿನಲ್ಲಿ ಹೇಳ್ಕೊಂಡು ಮಂಗಳಾರತಿನ ಮಾಡಿ ಪೂಜೆನ ಮಾಡಿ ಸಮರ್ಪಣೆನ ಮಾಡ್ಕೊಳ್ಳಿ ಅಂತ ಕೇಳಿದಾಗ ರಾಯರಿಂದ ಹೂ ಪ್ರಸಾದ ಆಯಿತು. ಇಲ್ಲಿಗೆ ನನ್ನ ಸೇವೆ ಪೂಜೆ ಎಲ್ಲವೂ ಕೂಡ ಮನುಷ್ಯರಿಗೆ ಇಷ್ಟ ಆಗುತ್ತೋ ಬಿಡುತ್ತೋ, ಮನುಷ್ಯರಿಗೆ ದೋಷ ಕಂಡು ಬರುತ್ತೋ ಏನೋ, ಆದರೆ ನಾನು ಸ್ವಚ್ಛಂದವಾಗಿ ಒಳ್ಳೆ ಮನಸ್ಸಿನಿಂದ ಒಳ್ಳೆ ಏನು ಯೋಚನೆಯಿಂದ ನಾನು ಸೇವೆ ಮಾಡಿದ್ದು ರಾಯರಿಗೆ ತಲುಪಿದೆ ಅಂತ ಅನ್ನೋದು ತುಂಬ ಖುಷಿ. ಕೊನೆಯದಾಗಿ ನಮ್ಮ ಪೂಜೆಗಳೆಲ್ಲವೂ ಕೂಡ ಸಮರ್ಪಣೆನ ಆಗಿ ನಮ್ಮ ಕಷ್ಟಗಳೇನಿರುತ್ತೆ ಅದೆಲ್ಲವೂ ಕರ್ಪೂರದ ರೀತಿಯಲ್ಲಿ ಕರಗಿ ಹೋಗಲಿ. ನಮ್ಮ ಮನೇಲಿ ಸುಖ ಶಾಂತಿ ನೆಮ್ಮದಿ ಯಾವಾಗಲೂ ಇರಲಿ. ನಮ್ಮ ಮನಸ್ಸಿನಲ್ಲಿ ಅಂದ್ಕೊಳ್ಳುವಂತಹ ಒಳ್ಳೆಯ ಕೆಲಸಗಳು, ಒಳ್ಳೆಯ ಆಲೋಚನೆಗಳೆಲ್ಲವೂ ನೆರವೇರಲಿ ಅಂತ ಹೇಳಿ ಮಂಗಳಾರತಿನ ಮಾಡಿ ಪೂಜೆನ ಮುಗಿಸ್ತೀನಿ. ಅದಾದ ಮೇಲೆ ನಾನು ಜಪಮಾಲೆನಲ್ಲಿ ಆ ಹರೇ ಕೃಷ್ಣ ಕೃಷ್ಣನ ಇರ್ಬೋದು, ಹನುಮಂತನ ಇರ್ಬೋದು, ಹಾಗೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಮಣಿ ಮಣಿಗಳಿರುತ್ತೆ ಅದರಲ್ಲಿ ಜಪಮಾಲೆನಲ್ಲಿ. ನೂರ ಎಂಟು ಸತಿ ಅದನ್ನು ಜಪಮಾಲೆನ ಮಾಡಿ ಅದಾದಮೇಲೆ ರಾಯರದ್ದು ಬುಕ್ ಬರಿತೀನಿ. ಈ ಬುಕ್ಕನ್ನ ಪ್ರತಿದಿನ ಬರಿತೀವಿ. ನಾನು ನಾ ಮತ್ತು ನಂದು ನಾದೂ ಬರೀತಿದ್ಲು, ಅವಳು ಮಕ್ಕಳು ಗೊತ್ತಲ್ಲ ಅವ್ರ ಮೂಡ್ ಹೇಗಿರುತ್ತೆ ಅಂತ. ಸೊ ಆದಷ್ಟು ಬರೆಸ್ತಾ ಇರ್ತೀನಿ. ಆ ಬುಕ್ ಬರೆದಾದ್ಮೇಲೆ ಭಗವದ್ಗೀತೆ ಓದ್ತಾ ಇದ್ದೀನಿ. ಭಗವದ್ಗೀತೆನ ಒಂದಷ್ಟು ಅದ್ ಶ್ಲೋಕಗಳನ್ನು ಓದ್ಕೊಂಡು ಮತ್ತು ಅದಾದ ನಂತರ ಮನೆ ಹತ್ರ ತುಳಸಿ ಕಟ್ಟೆ ಇದೆ ಅಂತ ಹೇಳಿದ್ದೆ ಅಲ್ವ ನಿಮಗೆ, ಅಲ್ಲಿ ಹೋಗಿ ತುಪ್ಪದ ದೀಪ ಹಚ್ಬಿಟ್ಟು ಬರ್ತೀನಿ. ಏನೋ ಒಂಥರ ಮನ್ಸಿಗೆ ಸಮಾಧಾನ. ಅಲ್ಲಿ ಹರಳಿ ಮರ, ಬೇವಿನ ಮರ, ಬಿಲ್ವಪತ್ರೆ ಮರ ಇವೆಲ್ಲ ಇದೆ. ಸೊ ಶಿವ, ವಿಷ್ಣು, ಶಿವ, ಬ್ರಹ್ಮ ಇವರು ಎಲ್ಲ ಅಲ್ಲಿ ವಾಸ ಆಗಿರ್ತಾರೆ ಅಂತ ಹೇಳ್ತಾರಲ್ವ. ಸೊ ಅಲ್ಲಿ ಒಂದು ಪಾಸಿಟಿವ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಹೋಗಿ ಅಲ್ಲಿ ಎಲ್ಲ ದೀಪ ಹಚ್ಚಿ ಪ್ರದಕ್ಷಿಣೆ ಹಾಕಿ ಬರ್ತೀನಿ. ಇದಿಷ್ಟು. ಅದಾದಮೇಲೆ ದೇವಸ್ಥಾನ ಮಠಕ್ಕೆ ಹೋಗಬೇಕಿತ್ತು, ಆದರೆ ಇವತ್ತು ಸಂಜೆ ಹೋಗೋಣ ಅಂತ ಪ್ಲ್ಯಾನ್ ಚೇಂಜ್ ಆಗಿದ್ದರಿಂದ ಸೊ ನಿಮಗೆ ಆ ಮಠಕ್ಕೆ ಹೋಗಿದ್ದ ವಿಡಿಯೋ ಆ್ಯಡ್ ಮಾಡೋಕ್ಕಾಗಿಲ್ಲ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.